ಜೈ ಹಿಂದ್, ಎಲ್ರಿಗೂ ನಮಸ್ಕಾರ. ಇವತ್ತಿನ ನಮ್ಮ ಟಾಪಿಕ್ ತುಂಬಾ ಇಂಪಾರ್ಟೆಂಟ್. ಯಾಕಂದ್ರೆ ನಮ್ಮ ಕಿಡ್ನಿಗೆ ಎಫೆಕ್ಟ್ ಆಗದೆ ರೀತಿ ಯಾವ ರೀತಿ ನೋಡ್ಕೋಬೇಕು ಅಂತ. ಈ ಹತ್ತು ಮಿಸ್ಟೇಕ್ಗಳನ್ನ ನಾವು ಮಾಡದೇ ಇದ್ರೆ ನಮ್ಮ ಕಿಡ್ನಿ ತುಂಬಾ ಸೇಫ್ ಆಗಿರುತ್ತೆ. ಕಿಡ್ನಿಗೆ ಪ್ರಾಬ್ಲಮ್ ಆಗೋದಾಗಿರ್ಬೋದು, ಕಿಡ್ನಿಗೆ ಸ್ಟೋನ್ಸ್ ಆಗೋದಾಗಿರ್ಬೋದು, ಇದ್ರ ಎಲ್ಲದರಿಂದನೂ ನಾವು ಬಚಾವ್ ಆಗ್ಬೋದು. ಓಕೆನಾ? ತುಂಬಾ ಹೆಲ್ತಿ ಆಗಿರುವಂತಹ ವ್ಯಕ್ತಿಗಳನ್ನ ನೀವು ನೋಡಿರ್ಬೋದು, ತುಂಬಾ ಫಿಟ್ ಆಗಿರುವಂತಹ ವ್ಯಕ್ತಿಗಳನ್ನು ಕೂಡ ನೀವು ನೋಡಿರ್ಬೋದು. ಅವ್ರು ಬೇಗ ಡೆತ್ ಆಗಿರ್ತಾರೆ. ಯಾಕೆ ಗೊತ್ತಾ? ಈ ಹತ್ತು ಮಿಸ್ಟೇಕ್ಗಳನ್ನ ಮಾಡ್ತಾ ಇರ್ತಾರೆ. ಈ ಹತ್ತು ಮಿಸ್ಟೇಕ್ಗಳನ್ನ ನಾವು ಮಾಡದೇ ಇದ್ರೆ ಸಾಕು, ನಾವು ತುಂಬಾ ಸೇಫ್ ಆಗಿ ನೋಡ್ಕೋಬಹುದು ನಮ್ಮ ಕಿಡ್ನಿನ. ಓಕೆ, ಫಸ್ಟ್ ಟೈಮ್ ನೀವೇನಾದ್ರು ನನ್ನ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ರೆ ನನಗೆ ಸಬ್ಸ್ಕ್ರೈಬ್ ಮಾಡಿರಿ, ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ನೀವು ಆಲ್ಗೆ ಏನಾದರೂ ಕೊಟ್ಟರೆ ಹೊಸ್ದಾಗಿ ನಾನು ಯಾವುದೇ ವಿಡಿಯೋ ಹಾಕಿದ್ರು ಕೂಡ ನಿಮಗೆ ನೋಟಿಫಿಕೇಶನ್ ಬರುತ್ತೆ ಹೆಲ್ತ್ ಆ್ಯಂಡ್ ಫಿಟ್ನೆಸ್ ಬಗ್ಗೆ. ಓಕೆನಾ? ಹತ್ತು ಪಾಯಿಂಟ್ಸ್ಗಳನ್ನ ನಾನು ಕ್ಲೀನಾಗಿ ರಿಸರ್ಚ್ ಮಾಡಿ ಅರ್ಥ ಮಾಡ್ಕೊಂಡು ಅರ್ಥ ಮಾಡಿಸ್ತಾ ಇದ್ದೀನಿ. ಅದಕ್ಕೋಸ್ಕರ ವಿಡಿಯೋನ ಸ್ಕಿಪ್ ಮಾಡಿ ಅದಕ್ಕೋಸ್ಕರ ವಿಡಿಯೋನ ಸ್ಕಿಪ್ ಮಾಡೋಕೆ ಹೋಗ್ಬೇಡ್ರಿ, ಇಲ್ಲಾಂದ್ರೆ ವಿಡಿಯೋ ಅರ್ಥ ಆಗೋದಿಲ್ಲ. ಓಕೆನಾ? ಫಸ್ಟ್ನೇದು ಡ್ರಿಂಕಿಂಗ್ ಲೆಸ್ ವಾಟರ್. ತುಂಬ ಜನ ಕಡಿಮೆ ನೀರು ಕುಡಿತಾ ಇರ್ತಾರೆ. ಇದು ಮಾಡೋದು ದೊಡ್ಡ ತಪ್ಪು. ಯಾಕಂದರೆ ನಮ್ಮ ದೇಹದಲ್ಲಿರುವಂತಹ ಗಲೀಜೆಲ್ಲ ಕ್ಲೀನ್ ಆಗ್ಬೇಕಂದ್ರೆ ನೀರು ಭಾಳ ಕುಡಿಬೇಕು. ಆದರೆ ತುಂಬ ಜನ ಕಡಿಮೆ ನೀರು ಕುಡಿತಾ ಇರ್ತಾರೆ. ಹಾಗಂತೂ ತುಂಬ ಓವರಾಗಿ ನೀರು ಕುಡಿಬಾರ್ದು, ಇದನ್ನು ಕೂಡ ತಪ್ಪಿರುತ್ತೆ. ಇದನ್ನು ನೀವು ಕರೆಕ್ಟಾಗಿ ಅರ್ಥ ಮಾಡ್ಕೋಬೇಕಂದ್ರೆ ಯೂಟ್ಯೂಬಲ್ಲಿ ಇದ್ರ ಬಗ್ಗೆನೂ ಒಂದು ವೀಡಿಯೋ ಮಾಡಾಕಿದ್ದೀನಿ, ನನ್ನ ಪ್ರೊಫೈಲ್ ಒಳಗಡೆ ಹೋಗಿ ನೀವು ನೋಡ್ಬೋದು. ಓಕೆನಾ? ನೀರನ್ನ ಸ್ವಲ್ಪ ಜಾಸ್ತಿನ ಕುಡಿಬೇಕು, ಆವಾಗ ನಮ್ಮ ಕಿಡ್ನಿ ತುಂಬ ಶುದ್ಧವಾಗಿರುತ್ತೆ. ನೀರೇನಾದರೂ ನೀವು ಕಡಿಮೆ ಕುಡಿತಾ ಇದ್ರಪ್ಪ ಅಂದರೆ ಅವಾಗ ಏನಾಗುತ್ತೆ ಅಂದರೆ ಕಿಡ್ನಿ ಸ್ಟೋನ್ಸ್ ಆಗುತ್ತೆ. ಅದಕ್ಕೋಸ್ಕರ ನೀರು ನೀರನ್ನು ಕುಡಿಯೋದು ತುಂಬ important. Over use pain killers. ಹೌದು, ನಮಗೇನಾದರೂ ಒಂದು ಸ್ವಲ್ಪ ತಲೆನೋವು ಆದರೆ ಸಾಕು, ಹೋಗೋದು ಟ್ಯಾಬ್ಲೆಟ್ ನುಂಗೋದು. ನಮಗೇನಾದ್ರು ಸ್ವಲ್ಪ ಹುಷಾರಿಲ್ದಂಗೆ ಆಯಿತು, ಹೋಗೋದು ಟ್ಯಾಬ್ಲೆಟ್ ನುಂಗೋದು. ನಮಗೇನಾದ್ರು ಸ್ವಲ್ಪ ಸುಸ್ತಾದಪ್ಪ, ಹೋಗೋದು ಟ್ಯಾಬ್ಲೆಟ್ ನುಂಗೋದು. ನಮಗೊಂದು ಸ್ವಲ್ಪ ಮಂಡಿ ನೋವು ಬಂತಪ್ಪ, ಕೈ ನೋವು ಬಂತಪ್ಪ, ಹೋಗೋದು ಪೇನ್ ಕಿಲ್ಲರ್ಸ್ ನುಂಗೋದು. ಎಲ್ಲದಕ್ಕೂ ಪೇನ್ ಕಿಲ್ಲರ್ಸ್ನ ನುಂಗಬಾರ್ದು. ಓಕೆನಾ? ನುಂಗ್ರಿ, ತುಂಬ ಓವರ್ ಆಗಿ ನಮಗೆ ಆರೋಗ್ಯ ಸಮಸ್ಯೆ ಇದೆ ಅಂದ್ರೆ ನುಂಗ್ರಿ. ಪ್ರತಿಯೊಂದಕ್ಕೂ ಪೇನ್ ಕಿಲ್ಲರ್ಸನ್ನು ನುಂಗ್ತಾನೆ ಹೋದರೆ ನುಂಗ್ತಾನೆ ಹೋದರೆ ಏನಾಗ್ಬಿಡ್ತದಂದರೆ ನಮ್ಮ ಕಿಡ್ನಿಗೆ ತುಂಬ ಎಫೆಕ್ಟ್ ಆಗ್ತವೆ. ಯಾಕಂದರೆ ಪೇನ್ ಕಿಲ್ಲರ್ಸ್ ಅಂದ ತಕ್ಷಣ ಸುಮ್ಮನೆ ಟ್ಯಾಬ್ಲೆಟ್ ಅಷ್ಟೇ ಅಲ್ಲ, ಅದರಲ್ಲಿ ಡ್ರಗ್ಸ್ ಕಂಟೆಂಟ್ ಇರುತ್ತೆ. ಸೊ that drugs ನಮ್ಮ ಕಿಡ್ನಿಗೆ ತುಂಬ ನೋವನ್ನು ಉಂಟು ಮಾಡುತ್ತೆ. ಅಂದರೆ ಪೇನ್ ಅಲ್ಲ, ನಮ್ಮ ಕಿಡ್ನಿಗೆ ತುಂಬ ಪ್ರಾಬ್ಲಮ್ಸ್ನ ಉಂಟು ಮಾಡುತ್ತೆ. ಅದಕ್ಕೋಸ್ಕರ ನ್ಯಾಚುರಲ್ ರೀತಿಯಾಗಿ ಹೋಗಲಾಡಿಸಲು ನೋಡ್ರಿ, ಜಾಸ್ತಿ ಪೇನ್ ಕಿಲ್ಲರ್ಸ್ನ ತಗೊಳ್ಳೋಕ್ಕೆ ಹೋಗ್ಬೇಡ್ರಿ. ನೆಕ್ಸ್ಟ್ ಇನ್ನೊಂದು ರೀಕರೆಂಟ್ ಯೂರಿನ್ ಇನ್ಫೆಕ್ಷನ್. ತುಂಬ ಜನಕ್ಕೆ ಇನ್ಫೆಕ್ಷನ್ ಆಗಿರುತ್ತೆ, ಯೂರಿನ್ ಇನ್ಫೆಕ್ಷನ್. ಅದನ್ನು ಅವರು ತುಂಬ ಅವಾಯ್ಡ್ ಮಾಡ್ತಾ ಇರ್ತಾರೆ. ಹೌದಾ? ಅವರು ಇನ್ನೊಂದು ಸಲ ಟೆಸ್ಟ್ ಮಾಡಿಸ್ಬೇಕು, ಅವರು ಹುಷಾರು ಆದ್ರ ಇಲ್ವಾ ಅಂತ. ಅದನ್ನೆಲ್ಲ ನಾವು ತಿಳ್ಕೊಬೇಕು. ಯಾಕಂದರೆ ಯೂರಿನ್ ಇನ್ಫೆಕ್ಷನ್ ಆದ್ರೂ ಕೂಡ ನಮಗೆ ಕಿಡ್ನಿಯಲ್ಲಿ ತುಂಬ ಎಫೆಕ್ಟ್ ಬೀಳುತ್ತೆ, ಮುಂದೆ ಕಿಡ್ನಿ ಫೇಲ್ ಆಗುವಂಥ ಚಾನ್ಸಸ್ ಕೂಡ ಇರುತ್ತೆ. ಅದಕ್ಕೋಸ್ಕರ ಇದನ್ನು ತುಂಬ ಸಾಮಾನ್ಯ ಅಂತ ಅನ್ಕೋಬೇಡ್ರಿ, ತುಂಬ ಪ್ರಾಬ್ಲಮ್ ಮಾಡುತ್ತೆ. Next, holding urine for long time. ನೀವೊಂದು ಮೀಟಿಂಗಲ್ಲಿ ಇರ್ತೀರಾ, ಇಲ್ಲ ಯಾವುದಾದ್ರೂ ಆಫೀಸಲ್ಲಿ ಇರ್ತೀರಾ, ಅವಾಗ ಏನಾಗ್ಬಿಡುತ್ತೆ ಅಂದರೆ ಯೂರಿನ್ನ ಕಂಟ್ರೋಲ್ ಮಾಡಿರ್ತೀರ, ಗಂಟೆ ಗಂಟ್ಲೆ ಹೆಂಗೆ ಹಿಡ್ಕೊಂಡಿರ್ತಾರೆ. ಇದು ತುಂಬ ದೊಡ್ಡ ತಪ್ಪು. ಯಾಕಪ್ಪ ಅಂದರೆ ಯೂರಿನ್ನ ಜಾಸ್ತಿ ನಾವೇನಾದ್ರೂ ಕಂಟ್ರೋಲ್ ಮಾಡಿದರೆ ಕಿಡ್ನಿ ಸ್ಟೋನ್ ಆಗ್ತವೆ. ಹೌದು, ಹಬ್ಬಬ್ಬ ಅಂದರೂ ಒಂದು ಹೋಲ್ಡ್ ಮಾಡಿದ್ರು ಕೂಡ ಮೂವತ್ತು ನಿಮಿಷ ಹೋಲ್ಡ್ ಮಾಡಿರಿ ಸಾಕು. ಜಾಸ್ತಿ ಹೋಲ್ಡ್ ಮಾಡಿದ್ರಪ್ಪ ಅಂದರೆ ನೋಡಿರಿ ಕಿಡ್ನಿ ಸ್ಟೋನ್ ಆಗೋದಾಗಿರ್ಬೋದು, ಮುಂದೆ ಫ್ಯೂಚರಲ್ಲಿ ಕಿಡ್ನಿ ಫೇಲ್ ಕೂಡ ಆಗುತ್ತೆ. ನಿಮ್ಗೆ ಯಾವ ಅವಾರ್ಡ್ ಕೊಡ್ತಾರೆ? ಹೌದು, ಅಷ್ಟು ಗಂಟೆ ಗಂಟೆ ಯಾಕೆ ತಡ್ಕೋಬೇಕು? ಇದೊಂದು ನ್ಯಾಚುರಲ್ ಪ್ರೊಸೆಸ್ ಹೇಳ್ಬೇಕು. ನೀವು ಯೂರಿನ್ ಹೋಗ್ಬೇಕು, ನೀವು ಯೂರಿನಿಗೆ ಹಂಗೆಲ್ಲ ಹೋಲ್ಡ್ ಮಾಡಿ ಇಟ್ಕೋಬಾರ್ದು, ಇದು ದೊಡ್ಡ ತಪ್ಪು. Fifth, excessively high protein. ತುಂಬ ಜನ ಯಾರು ಹೇಳಿದ್ರು ಕೂಡ ನಮ್ಮ ದೇಹಕ್ಕಂತೂ ಪ್ರೋಟೀನ್ ಬೇಕು. ಇದು ಈ ವಿಷಯ ಯಾರಿಗೂ ಗೊತ್ತಿಲ್ಲ. ನಮ್ಮ ಬಾಡಿಗೆ ಪ್ರೋಟೀನ್ ಬೇಕೇ ಬೇಕು. ಒಂದು ಬೋನ್ ಸ್ಟ್ರಾಂಗ್ ಆಗೋದ್ರಿಂದ ಇಡ್ಬೋದು, ನಮ್ಮ ಮಸಲ್ಗಳ ಬೆಳವಣಿಗೆ ಆಗೋದಿರ್ಬೋದು, ನಾವು ತುಂಬ ಚೆನ್ನಾಗಿ ಕಾಣೋದಾಗಿರ್ಬೋದು, ನಾವು ತುಂಬ ಶಕ್ತಿಶಾಲಿ ಆಗ್ಬೇಕಂದ್ರೆ ನಮ್ಮ ದೇಹಕ್ಕೆ ಮೇನ್ ಬೇಕಾಗಿರೋದು ಏನು ಗೊತ್ತಾ? ಪ್ರೋಟೀನ್. ಹಾಗಂತ ಇನ್ನು ಕೆಲವರು ತುಂಬ ಹೈ ಪ್ರೋಟೀನ್ನ ಯೂಸ್ ಮಾಡ್ತಾ ಇರ್ತಾರೆ, ಹೌದಲ್ವಾ? ಜಾಸ್ತಿ ಹೈ ಪ್ರೋಟೀನ್ ನಾವೇನಾದರೂ ತಗೊಂಡ್ರೆ ನಮಗೆ ಕಿಡ್ನಿ ಫೇಲ್ ಆಗುತ್ತೆ. ಯಾಕಂದರೆ ಆ ಪ್ರೋಟೀನ ನಾವೇನು ತಗೊಂತೀವಲ್ಲ ಅದನ್ನೆಲ್ಲ ಡೈಜೆಷನ್ ಮಾಡೋದಕ್ಕಾಗಿರ್ಬೋದು, ತುಂಬ ಆ ಪ್ರೋಟೀನ್ನ ನಮ್ಮ ದೇಹದಲ್ಲಿ ತಗೊಳ್ಳೋದಕ್ಕೆ ಹೆಲ್ಪ್ ಮಾಡೋದು ಯಾವ್ದು ಗೊತ್ತಾ? ಕಿಡ್ನಿ. ಕಿಡ್ನಿಯ ಮೇನ್ ಪ್ರೋಸೆಸ್ ಆಗಿರುತ್ತೆ ನಮ್ಮ ದೇಹದಲ್ಲಿ ಏನು ಬಂದ್ರೂ ಕೂಡ. ಅದಕ್ಕೋಸ್ಕರ ಓವರ್ ನಾವೇನಾದರೂ ಪ್ರೋಟೀನ್ ಫುಡ್ಸ್ನ ನಾವು ತಗೊತಾ ಇದ್ದರೆ ಏನಾಗುತ್ತೆ ಗೊತ್ತಾ? ಕಿಡ್ನಿ ಫೇಲ್ ಆಗೋ ಸಾಧ್ಯತೆ ತುಂಬ ಹೆಚ್ಚಿರುತ್ತೆ. ಒಬ್ಬ ವ್ಯಕ್ತಿಯ ರಿಕ್ವೈರ್ಮೆಂಟ್ ಇಷ್ಟ ಅಂತ ಇರುತ್ತೆ ಆ ವ್ಯಕ್ತಿ ಪ್ರೋಟೀನ್. ಆ ವ್ಯಕ್ತಿ ಒಂದು ದಿನಕ್ಕೆ ಅಷ್ಟೇ ಪ್ರೋಟೀನ್ ತಗೋಬೇಕು. ಒಂದು ಸ್ವಲ್ಪ ಹೆಚ್ಚು ಕಮ್ಮಿ ಆದರೂ ನಡೆಯುತ್ತೆ. ಆದರೆ ಓವರ್ ಪ್ರೋಟೀನ್ಗಳನ್ನ ತಗೊತಾ ಇದ್ದರೆ, ಪ್ರೋಟೀನ್ ಅಂದ ತಕ್ಷಣ ಪ್ರೋಟೀನ್ ಪೌಡರ್ ಅಂತಲ್ಲ, ಪ್ರೋಟೀನ್ ಫುಡ್ಸೇ ಆಗಿರ್ಬೋದು, ಟೋಟಲ್ ಫುಡ್ಸ್, ಓಕೆನಾ? ಅರ್ಥ ಆಯ್ತಾ? ಇದ್ರ ಬಗ್ಗೆನೂ ವೀಡಿಯೋ ಬೇಕಂದ್ರೆ ಅದನ್ನು ನಾನು ಒಂದಿನ ವೀಡಿಯೋ ಮಾಡ್ತೀನಿ. ಒಬ್ಬ ವ್ಯಕ್ತಿ ಎಷ್ಟು ಪ್ರೋಟೀನ್ ತಗೋಬೇಕು ಅವನ ಬಾಡಿ ವೇಟಿನ ಅಕಾರ್ಡಿಂಗ್, ಹೈಟ್ ಅಕಾರ್ಡಿಂಗ್, ಓಕೆನಾ? Next sixth, uncontrolled diabetes and B P. Diabetes B P ಎಲ್ಲ ಇರುತ್ತಲ್ಲ, ಅವರು ಕೂಡ ಕಿಡ್ನಿ ಟೆಸ್ಟ್ ಮಾಡಿಸೋದಾಗಿರ್ಬೋದು, ಇದರಲ್ಲಿ ತುಂಬ ಪ್ರೋತ್ಸಾಹ ಮಾಡ್ಕೋಬೇಕು. ಯಾಕಪ್ಪ ಅಂದರೆ ಅವರು ತುಂಬ ಪಿಲ್ಸ್ಗಳು ಅಂದರೆ ಟ್ಯಾಬ್ಲೆಟ್ಗಳನ್ನೆಲ್ಲ ಜಾಸ್ತಿ ತಗೊತಾ ಇರ್ತಾರೆ, ಹೌದಲ್ವಾ? ಅವ್ರಿಗೆ ಬೇಕೇ ಬೇಕು. ಅದಕ್ಕೋಸ್ಕರ ಅವರು ಕೂಡ ಕಿಡ್ನಿ ಟೆಸ್ಟ್ ಅವೆಲ್ಲ ಮಾಡಿಸ್ತಾ ಇರಬೇಕು. ಯಾಕಪ್ಪ ಅಂದರೆ ಕಿಡ್ನಿಗೆ ತುಂಬ ಲೋಡ್ ಬೀಳ್ತಾ ಇರುತ್ತೆ ಅವರಿಗೆ, ಈ ರೀತಿ ಪ್ರಾಬ್ಲಮ್ ಇರುತ್ತಲ್ಲ, ಶುಗರ್ ಇರೋರಿಗೆ, ಬಿ ಪಿ ಇರೋರಿಗೆ, ಅವರೆಲ್ಲ ಇವನ್ನ ಟೆಸ್ಟ್ ಮಾಡಿಸ್ಬೇಕು ಡಾಕ್ಟರ್ ಹತ್ರ ಹೋಗಿ. ನೆಕ್ಸ್ಟ್ ಅಲ್ಯೂಮಿನಿಯಂ ಕುಕ್ವೇರ್ ಅಂದರೆ ಪಾತ್ರೆಗಳೆಲ್ಲ ಬರ್ತಾ ಇದಾವೆ ನೋಡ್ರಿ. ಇವಾಗ ಅಲ್ಯೂಮಿನಿಯಂ ಎಲ್ಲ ಬರ್ತಾ ಇದ್ದಾವೆ, ಅದರಲ್ಲಿ ಅಡುಗೆ ಮಾಡ್ತಾ ಇರ್ತೀವಿ, ಟೊಮೊಟೊ ಆ ರೀತಿ ನಿಂಬೆಹಣ್ಣು ಏನಾರು ಹಾಕಿರ್ತೀವಲ್ಲ ಅಂತ ಎಕ್ಸಾಂಪಲ್ ಕೊಡ್ತಾ ಇರೋದು. ಅಲ್ಯೂಮಿನಿಯಂ ಕಂಟೆಂಟ್ ಆ ಫುಡ್ ಒಳಗೆ ಸೇರುತ್ತೆ, ಹೌದು. ಅದಕ್ಕೋಸ್ಕರ ಸ್ಟೀಲ್ ಇರುವಂತಹ ಪಾತ್ರೆಗಳನ್ನ ಬಳಸಬೇಕು. ನೋಡ್ರಿ, ನಿಮ್ಮ ಅಕಾರ್ಡಿಂಗ್ ಯಾವ್ದು ಯೂಸ್ ಮಾಡ್ತೀರಾ ಮಾಡಿರಿ, ಅಲ್ಯೂಮಿನಿಯಂನ ಯೂಸ್ ಮಾಡೋಕ್ಕೆ ಹೋಗಬೇಡ್ರಿ, ಇದನ್ನು ನೀವು ಅವಾಯ್ಡ್ ಮಾಡಿರಿ. ನೆಕ್ಸ್ಟು Eight, supplements and herbal powders. ಈಗ ನಾವು ಒಬ್ಬರು ಜಿಮ್ ಮಾಡ್ತೀವಿ ಅಂದರೆ ನಮಗೆ ಸಪ್ಲಿಮೆಂಟ್ಸ್ ಬೇಕೇ ಬೇಕಾಗುತ್ತೆ, ಹೌದಲ್ವಾ? ಹಾಗಂತ ಕೆಲವರು ಓವರ್ ಸಪ್ಲಿಮೆಂಟ್ಸ್ಗಳನ್ನ ತಗೊತಾ ಇರ್ತಾರೆ. ಇದು ತುಂಬ ತಪ್ಪು. ಯಾಕಂದರೆ ಓವರ್ ಸಪ್ಲಿಮೆಂಟ್ಸ್ಗಳನ್ನ ತಗೋಬಾರ್ದು, ಕಿಡ್ನಿಗೆ ತುಂಬ ಎಫೆಕ್ಟ್ ಆಗುತ್ತೆ. ಪ್ರೋಟೀನ್ ಪೌಡರ್ಸ್ ಬರುತ್ತೆ, ಅದು ಓವರಾಗಿ ಎಕ್ಸೆಸಿವ್ ಆಗಿ ತಗೊತಾ ಇರ್ತಾರೆ. ಆವಾಗ ಹೈ ಪ್ರೋಟೀನ್ ಇರುತ್ತೆ ಅದರಲ್ಲಿ, ಹೌದಲ್ವಾ? ಅದು ಕೂಡ ಕಿಡ್ನಿಗೆ ಎಫೆಕ್ಟ್ ಬೀಳುತ್ತೆ. ಈಗ ಹರ್ಬಲ್ ಲೈಫ್ ಅಂತ ತುಂಬ ಜನ ಹೋಗ್ತಾ ಇರ್ತಾರೆ, ಅದರಲ್ಲಿ ಪೌಡರ್ಗಳನ್ನ ತುಂಬ ಜನ ಕುಡಿತಾ ಇರ್ತಾರೆ. ಅದಕ್ಕೆ ನ್ಯಾಚುರಲ್ ರೀತಿಯಾಗಿ ನೀವು ಪ್ರೋಟೀನ್ ರಿಕ್ವೈರ್ಮೆಂಟ್ನ ನೀವು ಪೂರ್ಣಗೊಳಿಸ್ಕೋಬೋದು, ಹೌದಲ್ವಾ? ಮತ್ತು ಪೌಡರ್ಗಳನ್ನ ಜಾಸ್ತಿ ತಗೊಳಕ್ಕೆ ಹೋಗ್ಬೇಡಿ. ಪ್ರೋಟೀನ್ ಪೌಡರ್ಸ್ ತುಂಬ ಒಳ್ಳೆಯದು, ಆದರೆ ನೀವು ತಗೊಂಡ್ರು ಕೂಡ ಸರ್ಟಿಫೈಡ್ ಆಗಿರುವಂತಹ ಪ್ರೋಟೀನ್ಗಳನ್ನ ತಗೊಳ್ರಿ. ಪ್ರೋಟೀನ್ ಪೌಡರ್ ಕೆಟ್ಟದ್ದು ಅಲ್ವೇ ಅಲ್ಲ, ಆದರೆ ಓವರ್ ಎಕ್ಸೆಸಿವ್ ಆಗಿ ತಗೊಂಡ್ರೆ ಎಲ್ಲ ಕೂಡ ಕೆಟ್ಟದು. ಹೈ ಸ್ಟ್ರೆಸ್, ಪೂರ್ ಸ್ಲೀಪ್ ಅಂದರೆ ನಾವು ತುಂಬ ಟೆನ್ಷನ್ ತಗೊಂಡಿರ್ತೀವಿ, ರಾತ್ರಿ ಎಲ್ಲ ಎದ್ದಿರ್ತೀವಿ, ನಿದ್ದೆನೇ ಮಾಡಲ್ರಿ. ನಿದ್ದೆ ಮಾಡಬೇಕು ಒಬ್ಬ ಮನುಷ್ಯ, ಹೌದಲ್ವಾ? ಏಳರಿಂದ ಎಂಟು ತಾಸು ಒಬ್ಬ ವ್ಯಕ್ತಿ ನಿದ್ದೆನ ಮಾಡಲೇಬೇಕು. ಆ ವ್ಯಕ್ತಿ ನಿದ್ದೆನೇ ಮಾಡಲಿಲ್ಲಂಗೆ ರಾತ್ರಿ ಎಲ್ಲ ಎದ್ದಿದ್ರಪ್ಪ ಅಂದರೆ ಕಿಡ್ನಿಗೆ ಇದು ಕೂಡ ಫಾಲ್ಟ್ ಆಗುತ್ತೆ. ಯಾಕಪ್ಪ ಅಂದರೆ ನಮ್ಮ ಬಾಡಿ ಸ್ಟ್ರೆಸ್ ಆಗಿರೋದನ್ನ ನಾವು ರಿಕವರಿ ಮಾಡ್ಕೋಬೇಕು. ನಿದ್ದೆ ಒಬ್ಬ ವ್ಯಕ್ತಿ ಮಾಡಲೇಬೇಕು. ದುಡಿಮೆ ಮಾಡ್ಬೇಕಂತನೂ ಕೂಡ ನಿದ್ದೆ ಕೆಡ್ಸ್ಕೊತಾ ಇರ್ತಾರೆ. ಹೌದು, ನಿದ್ದೆ ತುಂಬ ಇಂಪಾರ್ಟೆಂಟ್ ನಮ್ಮ ಬಾಡಿಗೆ, ಪ್ರತಿಯೊಂದು ಅಂಗಗಳಿಗೂ ಕೂಡ. Next tenth, sodas, antacids, processed food. ಓಕೆನಾ? ತುಂಬ ಜನ ಆ್ಯಸಿಡಿಟಿ ಆದಾಗ, ಗ್ಯಾಸ್ ಆದಾಗ ಏನು ಮಾಡ್ತಾರೆ ಅಂದರೆ ಸೋಡಾಗಳನ್ನ ಕುಡಿತಾರೆ. ಸೋಡಾ ಅದರಲ್ಲಿ ಪ್ರೋಸ್ಪೆರಿಕ್ ಆಸಿಡ್ ಇರುತ್ತೆ. ಆ ಆಸಿಡ್ ಏನು ಮಾಡುತ್ತೆ ಅಂದರೆ ನಮ್ಮ ಕಿಡ್ನಿಗೆ ತುಂಬ ಎಫೆಕ್ಟ್ ಬೀಳಿಸುತ್ತೆ. ಅದಕ್ಕೋಸ್ಕರ ನಾವು ನ್ಯಾಚುರಲ್ ರೀತಿಯಾಗಿ ನಾವು ನಮಗೆ ಆ್ಯಸಿಡಿಟಿ ಆಗಿರೋದನ್ನ ಹೋಗಿಸ್ಬೋದು. ಯಾವ ರೀತಿ ಅಂದರೆ ಎಳ್ನೀರು ಕುಡಿಯೋದಾಗಿರ್ಬೋದು, ನಿಂಬು ವಾಟರ್ ಕುಡಿಯೋದಾಗಿರ್ಬೋದು, ನಿಂಬೆಹಣ್ಣಿನ ನೀರು, ಈ ರೀತಿ ನಾವು ಮಾಡಿಕೊಂಡು ಶರ್ಬತ್ ಮಾಡಿಕೊಂಡು ಈ ರೀತಿ ನಾವು ನ್ಯಾಚುರಲಾಗಿ ತಗೋಬೇಕು. ಈ ಹತ್ತು ಪಾಯಿಂಟ್ಸ್ಗಳನ್ನ ನಾವು ಕರೆಕ್ಟಾಗಿ ಅರ್ಥ ಮಾಡ್ಕೊಂಬಿಟ್ರೆ ನಮಗೆ ಕಿಡ್ನಿಗೆ ಪ್ರಾಬ್ಲಮ್ ಆಗೋದೇ ಇಲ್ಲ. ಓಕೆನಾ? ನೆಕ್ಸ್ಟ್ ಇನ್ನೊಂದು ಮೇನ್ ಇಂಪಾರ್ಟೆಂಟ್ ಹೇಳ್ಬಿಡ್ತೀನಿ. ಓಕೆ, ನೆಕ್ಸ್ಟ್ ನಾನು ಇವಾಗ ನಿಮಗೆ ತುಂಬ ಜನ ಏನು ಮಿಸ್ಟೇಕ್ ಮಾಡ್ತಾ ಇದ್ದಾರೆ ಅಂತ ಹೇಳ್ತೀನಿ. ಈ ಮಿಸ್ಟೇಕ್ನ ನಾವು ಅವಾಯ್ಡ್ ಮಾಡಲೇಬೇಕು. ಕೆಲವರು ಏನು ಮಾಡ್ತಾರೆ ಅಂದರೆ ವಿಟಮಿನ್ ಸಿ ಇರುವಂಥ ಫುಡ್ನ ಜಾಸ್ತಿ ತಗೊತಾ ಇರ್ತಾರೆ. ವಿಟಮಿನ್ ಸಿನ ಒಬ್ಬ ವ್ಯಕ್ತಿ ಒಂದು ದಿನಕ್ಕೆ ಒಂದು ಗ್ರಾಮ್ಗಿಂತ ಜಾಸ್ತಿ ತಗೋಬಾರ್ದು. ವಿಟಮಿನ್ ಸಿ ಫುಡ್ಗಳನ್ನ ಜಾಸ್ತಿ ತಗೊಂತ ಇದ್ವಪ್ಪ ಅಂದರೆ ಕಿಡ್ನಿಗೆ ತುಂಬ ಪ್ರಾಬ್ಲಮ್ ಆಗುತ್ತೆ. ವಿಟಮಿನ್ ಸಿ ನಮ್ಮ ದೇಹಕ್ಕೆ ತುಂಬ ಇಂಪಾರ್ಟೆಂಟ್, ಇದನ್ನು ತಿಳ್ಕೊಳ್ರಿ. ಸ್ಕಿನ್ನು ನಮ್ಮ ಗ್ಲೋ ಆಗೋದಾಗಿರ್ಬೋದು, ಸ್ಕಿನ್ ಚೆನ್ನಾಗಿ ಆಗೋದಿರ್ಬೋದು, ಇದಕ್ಕೆಲ್ಲದಕ್ಕೂ ಕೂಡ ಏನು ಬೇಕು ಗೊತ್ತಾ? ವಿಟಮಿನ್ ಸಿ ಬೇಕು. ಹಾಗಂತ ಓವರ್ ವಿಟಮಿನ್ ಸಿ ತಗೊಂಡ್ರು ಕೂಡ ನಮ್ಮ ನಮ್ಮ ಕಿಡ್ನಿಗೆ ತುಂಬ ಫಾಲ್ಟ್ ಆಗುತ್ತೆ. ಮತ್ತು ಇನ್ನು ಕೆಲವರು ಏನು ಮಾಡ್ತಾರೆ ಅಂದರೆ ಫಾಸ್ಟಿಂಗ್ ಮಾಡ್ತಾ ಇರ್ತಾರಲ್ಲ, ಅವ್ರಿಗೂ ಕೂಡ ಕಿಡ್ನಿ ಎಫೆಕ್ಟ್ ಆಗುತ್ತೆ. ಹಾಂ, ಫಾಸ್ಟಿಂಗ್ ಮಾಡೋದು ಒಳ್ಳೇದು ಅಂತಾರಲ್ಲ, ಹೌದು, ಬಟ್ ಫಾಸ್ಟಿಂಗ್ ಮಾಡೋದು ತುಂಬ ಒಳ್ಳೆಯದು. ಆದರೆ ನೀರನ್ನ ಕುಡಿತಾ ಇರಲ್ಲ, ನೀರನ್ನ ಕೆಲವರು ಅವಾಯ್ಡ್ ಮಾಡ್ತಾ ಇರ್ತಾರೆ. ಫಾಸ್ಟಿಂಗ್ ಮಾಡ್ತೀರಾ ಮಾಡ್ರಿ, ನೀರನ್ನ ಜಾಸ್ತಿ ಕುಡಿತಾ ಇರಬೇಕು. ನೀರು ಕುಡಿಯೋದನ್ನ ನೀವೇನಾದರೂ ಅವಾಯ್ಡ್ ಮಾಡಿದ್ರಪ್ಪ ಅಂದರೆ ಕಿಡ್ನಿ ಸ್ಟೋನ್ಸ್ ಆಗುತ್ತೆ. ಮತ್ತು ಶುಗರ್ ಫ್ರೀ ಫುಡ್ಸ್ಗಳ್ನ ತಿಂತಾ ಇರ್ತಾರೆ, ಶುಗರ್ ಫ್ರೀ ಚಾಕ್ಲೇಟ್ಸ್ಗಳ್ನ ತಿಂತಾ ಇರ್ತಾರೆ. ನಾವೇನು ಶುಗರ್ ಫ್ರೀ ಚಾಕ್ಲೇಟ್ಸ್ನ ನಾವು ತಿನ್ನೋಕ್ಕೆ ಶುರು ಮಾಡ್ತೀವಲ್ಲ, ಅದರಲ್ಲಿ ಮತ್ತೆ ಸ್ವೀಟ್ನೆಸ್ ಬರ್ತೈತಲ್ಲ, ಅದು ಒಂದು ಕೆಮಿಕಲಿಂದ ನಮಗೆ ಸ್ವೀಟ್ ರೀತಿ ನಮಗೆ ಟೇಸ್ಟ್ನ ಕೊಡ್ತಾ ಇರುತ್ತೆ. ಅದರಲ್ಲಿರುವಂತಹ ಕೆಮಿಕಲ್ಸ್ ಕೂಡ ನಮ್ಮ ಕಿಡ್ನಿಗೆ ತುಂಬ ಫಾಲ್ಟ್ ಮಾಡುತ್ತೆ. ಇವನ್ನೆಲ್ಲ ನಾವು ವಿಷಯಗಳನ್ನ ತಿಳ್ಕೊಂಡ್ರೆ ಸಾಕು. ಈ ಹತ್ತು ಪಾಯಿಂಟ್ಗಳನ್ನ ಅರ್ಥ ಆಗಿಲ್ಲ ಅಂದರೆ ಇನ್ನೊಂದ್ಸಲ ಕ್ಲೀನಾಗಿ ವಿಡಿಯೋನ ನೋಡ್ರಿ. ನಾನು ನಿಮಗೆ ಏನೇ ಒಂದು ಇನ್ಫಾರ್ಮೇಷನ್ನ ಕೊಟ್ಟರು ಕೂಡ ಸೈಂಟಿಫಿಕ್ ಆಗಿ ನಾನು ನಿಮಗೆ ಇನ್ಫಾರ್ಮೇಷನ್ ಕೊಡೋದು. ನೋಡ್ಬೋದು ಎಷ್ಟೊಂದು ಬೆವ್ರು ಬರ್ತೈತೆ ಅಂತ. ಹಾಂ, ಕಾರಲ್ಲಿ ಭಾಳ ಬೆವ್ರು ಬರ್ತೈತಿ. ವಿಡಿಯೋ ಮುಗೀತು, ಮತ್ತೊಂದು ವಿಡಿಯೋದಲ್ಲಿ ಸಿಗೋಣ. ಜೈ ಹಿಂದ್.